ಸಾಂಕ್ರಾಮಿಕ ರೋಗಗಳ ತಾಣವಾಗಿ ಮಾರ್ಪಡುತ್ತಿದೆಯೇ Belthangady ತಾಲೂಕು ಆಸ್ಪತ್ರೆಯ ಆವರಣ? ತಾಲೂಕು ಆಸ್ಪತ್ರೆಯ ಮೋರ್ಚರಿಯ ಸಮೀಪ ಕೊಳೆತು ನಾರುವ ವಾಸನೆ, ಹೂಳು ತುಂಬಿರುವ ಚರಂಡಿಗಳು, ಅಲ್ಲಲ್ಲಿ ಶೇಖರಣೆಯಾಗುತ್ತಿರುವ ನೀರು, ಸುತ್ತಲೂ ಬೆಳೆದು ನಿಂತಿರುವ ಗಿಡಗಂಟಿಗಳು. ಸ್ವಚ್ಛತೆಗಿಲ್ಲ ಇಲ್ಲಿ ಯಾವುದೇ ಆದ್ಯತೆ. ಮಳೆಗಾಲ ಆರಂಭವಾಗಿ ತಿಂಗಳೇ ಕಳೆದರೂ ಇಲ್ಲಿ ಚರಂಡಿಯ ಹೂಳೆತ್ತುವ ಕಾರ್ಯ ನಡೆದಿಲ್ಲ. ವಿದ್ಯುತ್ ಕಂಬಗಳ ಮೇಲೆ ಗಿಡ ಬಳ್ಳಿಗಳು ಹತ್ತಿದ್ದು ವಿದ್ಯುತ್ ಲೈನಿಗೆ ತಾಗುತ್ತಿದೆ. ಕನಿಷ್ಠ ಅದನ್ನು ಸರಿಪಡಿಸುವ ಕಾರ್ಯವನ್ನು ಇಲ್ಲಿ ಮಾಡಲಾಗಿಲ್ಲ. ವಿದ್ಯುತ್ ಆಘಾತಗಳಿಗೆ ಆಹ್ವಾನ ನೀಡುವಂತಿದೆ ಇಲ್ಲಿನ ಪರಿಸ್ಥಿತಿ. ಒಂದು ಮಳೆ ಬಂದರೆ ಎಲ್ಲವೂ ನೀರಿನಿಂದ ಆವೃತವಾಗುತ್ತದೆ. ಚರಂಡಿಗಳೇ ಇಲ್ಲದೆ ನೀರು ಹರಿದು ಹೋಗಲು ಸಾಧ್ಯವಾಗದೆ ಇಲ್ಲಿನ ರಸ್ತೆಗಳಲ್ಲಿ, ರಸ್ತೆ ಬದಿಯಲ್ಲಿ ನೀರು ತುಂಬಿಕೊಳ್ಳುತ್ತಿದೆ. ಅಲ್ಲಲ್ಲಿ ನೀರು ಶೇಖರಣೆಯಾಗಿ ಚರಂಡಿಗಳ ಹೂಳೆತ್ತದೆ ಈ ಪರಿಸರದಲ್ಲಿ ವಾಸನೆಯಿಂದ ನಿಲ್ಲಲೂ ಸಾಧ್ಯವಲ್ಲದಂತಹ ಸ್ಥಿತಿ ಇದೆ. ಮಳೆಗಾಲ ಆರಂಭವಾದ ಬೆನ್ನಲ್ಲಿಯೇ ಇಲ್ಲಿ ಎಲ್ಲ ಕಟ್ಟಡಗಳ ಸುತ್ತಲೂ ಗಿಡಗಂಟಿಗಳು ಬೆಳೆದು ನಿಂತಿದೆ. ಶವಾಗಾರದ ಸಮೀಪಕ್ಕಂತೂ ಹೋಗಲಾರದಂತಹ ಸ್ಥಿತಿ ಇದೆ. ನೀರು ಇಲ್ಲಿಯೇ ಶೇಖರಣೆಯಾಗಿ ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಡುತ್ತಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಕಾರಣಕ್ಕೆ ನೂರಾರು ಜನ ಬಂದು ಹೋಗುವ ಈ ಪರಿಸರದಲ್ಲಿ ಇಷ್ಟೊಂದು ಅವ್ಯವಸ್ಥೆ ಇದ್ದರೂ ಇದನ್ನು ಸರಿಪಡಿಸುವ ಕಾರ್ಯಕ್ಕೆ ಆರೋಗ್ಯ ಇಲಾಖೆ ಇನ್ನೂ ಮುಂದಾಗಿಲ್ಲ. ತಾಲೂಕಿನ ಜನರ ಆರೋಗ್ಯವನ್ನು ಕಾಪಾಡಬೇಕಾದ ಜವಾಬ್ದಾರಿ ಇರುವ ಆರೋಗ್ಯ ಇಲಾಖೆಯ ಕಟ್ಟಡದ ಆವರಣದಲ್ಲಿಯೇ ಇಂತಹ ದುಸ್ಥಿತಿ ಇರುವುದು ದುರಂತವಾಗಿದೆ. ಇಲ್ಲಿನ ಕಟ್ಟಡಗಳ ಮೇಲ್ಛಾವಣಿಯವರೆಗೆ ಕಾಡು ಬೆಳೆದು ನಿಂತಿದೆ ಎಂದರೆ ಇಲ್ಲಿ ಸ್ವಚ್ಛತೆಯ ಬಗ್ಗೆ ಎಷ್ಟು ಗಮನ ಹರಿಸುತ್ತಿದ್ದಾರೆಂಬುದನ್ನು ತಿಳಿಯಬಹುದಾಗಿದೆ. ಇನ್ನಾದರೂ ಇಲಾಖೆ ಎಚ್ಚೆತ್ತುಕೊಂಡು ಇಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವುದೇ ಎಂದು ಕಾದು ನೋಡಬೇಕು.
ಆಸ್ಪತ್ರೆ ಮತ್ತು ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯವರ ಕಚೇರಿ ಈ ಒಂದು ಆವರಣದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಚರಂಡಿ ನೀರು ರಸ್ತೆಯಲ್ಲಿ ಶೇಖರಣೆಗೊಳ್ತಾ ಇದೆ. ಇಲ್ಲಿ ತಾಲೂಕು ಕೇಂದ್ರದಲ್ಲಿ ಇರ್ತಕ್ಕಂಥ ಒಂದು ಶವಾಗಾರದಲ್ಲಿ ಅಲ್ಲಿಯ ಪರಿಸ್ಥಿತಿ ಹೇಗೆ ಇದೆ ಅಂತ ಹೇಳಿದರೆ, ಶವ ಕೂಡ ಅಲ್ಲಿಂದ ಎದ್ದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಇಡೀ ಶವಾಗಾರದಲ್ಲಿ ಕೆಸರು ನೀರು ತುಂಬಿ ಒಂದಷ್ಟು ಕೆಸರಿನಿಂದ ಆ ಸಿಬ್ಬಂದಿಗಳು ಮತ್ತು ಪೊಲೀಸ್ ಇಲಾಖೆ ಮತ್ತು ವೈದ್ಯಾಧಿಕಾರಿಗಳು ಕೆಲಸ ನಿರ್ವಹಿಸಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದೆ. ಇದು ತಾಲೂಕು ಆರೋಗ್ಯಾಧಿಕಾರಿಯವರ ಗಮನಕ್ಕೆ ಬಂದಿದ್ದರೂ ಕೂಡ ತೀರಾ ನಿರ್ಲಕ್ಷ್ಯದಿಂದ ವರ್ತನೆ ಮಾಡಿದ ಕಾರಣಕ್ಕಾಗಿ ಇವತ್ತು ಕೂಡ ಆ ಶವಾಗಾರವನ್ನು ಉನ್ನತ ದರ್ಜೆಗೆ ಏರಿಸುವ ಒಂದು ಕೆಲಸ ಆಗಿಲ್ಲ. ಮತ್ತು ಇಡೀ ತಾಲೂಕು ಆಸ್ಪತ್ರೆ ಮತ್ತು ವೈದ್ಯಾಧಿಕಾರಿಯವರ ಕಚೇರಿ ಮತ್ತು ಇಲ್ಲಿಯ ಸಿಬ್ಬಂದಿಗಳ ಕ್ವಾರ್ಟರ್ಸ್ ಸುತ್ತಮುತ್ತ ಒಂದಷ್ಟು ಗಿಡ ಮರಗಳು ಬೆಳೆದು ನಿಂತಿದೆ. ಮತ್ತು ಇವತ್ತೇನು ಆಸ್ಪತ್ರೆಯ ಗಲೀಜು ಏನು ನೀರಿದೆ, ಅದನ್ನು ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ತಾಲೂಕು ವೈದ್ಯಾಧಿಕಾರಿಯವರ ಕಚೇರಿಯ ಎದುರುಗಡೆನೆ ಒಂದು ನೀರಿನ ಬಹಿರಂಗವಾದ ಒಂದು ಓಪನ್ ಒಂದು ಏನು ಇಂಗುಗುಂಡಿ ತೋಡಿರುವಂಥದ್ದು, ಮತ್ತು ಅಲ್ಲಿ ನೀರು ಶೇಖರಣೆ ಆಗಿರುವಂಥದ್ದು, ಮತ್ತು ಅದು ತೀರಾ ಕೆಟ್ಟ ದುರ್ವಾಸನೆಯಿಂದ ಕೂಡಿರುವಂಥದ್ದು ಇದೆ. ಈ ಮೂಲಕ ಇವತ್ತೇನು ತಾಲೂಕು ಆರೋಗ್ಯ ಇಲಾಖೆ ಇವತ್ತು ಮಳೆಗಾಲದಲ್ಲಿ ಡೆಂಗ್ಯೂ ಮಲೇರಿಯಾದ ಬಗ್ಗೆ ಇಡೀ ತಾಲೂಕಿನಾದ್ಯಂತ ಇವತ್ತು ಪ್ರಚಾರ ಮಾಡ್ತಾ ಇದೆ. ಆದರೆ ಇವತ್ತು ನೋಡಿದರೆ ತಾಲೂಕು ವೈದ್ಯಾಧಿಕಾರಿ ಕಚೇರಿಯ ಎದುರೇ, ಅವರ ಕಣ್ಣೆದುರೇ ಇವತ್ತು ಮಲೇರಿಯಾ ಮತ್ತು ಡೆಂಗ್ಯೂನ ಗೆ ಬೇಕಾದ ಸೊಳ್ಳೆಗಳನ್ನು ಉತ್ಪತ್ತಿ ಮಾಡುವಂಥ ಕೇಂದ್ರವನ್ನು ಅವರೇ ನಿರ್ಮಾಣ ಮಾಡಿದ್ದಾರೆ. ಆದ್ದರಿಂದ ಈ ರೀತಿ ನಿರ್ಲಕ್ಷ್ಯ ಆರೋಗ್ಯ ಇಲಾಖೆಗೆ ಇರಬಾರ್ದು. ಅವರ ಸುತ್ತಮುತ್ತನೇ ಅನಾರೋಗ್ಯಕ್ಕೆ ಈಡಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿ ನೀವು ಸಾಮಾನ್ಯ ಜನರಿಗೆ ನೀವು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡುವಂಥ ಅಥವಾ ಮಾಹಿತಿ ಕೊಡುವಂಥ ನೈತಿಕತೆ ನಿಮಗೆ ಇದೆಯಾ ಅಂತ ನಮ್ಮ ಪ್ರಶ್ನೆ ಇದು. ಇವತ್ತು ತಾಲೂಕು ತಹಶೀಲ್ದಾರ್ ಕೂಡ ಈ ಪ್ರದೇಶಕ್ಕೆ ಬಂದು ಇಲ್ಲಿಯ ಅವ್ಯವಸ್ಥೆಯನ್ನು ನೋಡಿದ್ದಾರೆ. ನಾನು ಹೇಳುವಂಥದ್ದು, ತಾಲೂಕು ಆಡಳಿತನೇ ಮುಂದೆ ನಿಂತು ಈ ಆರೋಗ್ಯ ಇಲಾಖೆಯ ಕಿವಿಯನ್ನು ಹಿಂಡುವ ಮೂಲಕ ಒಂದು ಸಾರ್ವಜನಿಕರಿಗೆ ನೆಮ್ಮದಿಯ ವಾತಾವರಣ. ಇಲ್ಲಿ ಹೊಟ್ಟೆ ನೋವಿಗೆ ಯಾರಾದರೂ ಅಡ್ಮಿಟ್ ಆದರೆ ಡೆಂಗ್ಯೂ ಮಲೇರಿಯಾ ಹರಡುವಂಥ ಪರಿಸ್ಥಿತಿ ಇದೆ. ಆದ್ರಿಂದ ತಾಲೂಕು ಆಡಳಿತನೇ ನಿಂತು ಈ ಎಲ್ಲ ವ್ಯವಸ್ಥೆಯನ್ನು ಸರಿಪಡಿಸಬೇಕು. ಮತ್ತೆ ತಾಲೂಕು ಏನು ಅಧಿಕಾರಿ ಈ ಬೇಜವಾಬ್ದಾರಿ ವಿರುದ್ಧ ಜಿಲ್ಲಾ ಮತ್ತು ಜಿಲ್ಲಾ ಇಲಾಖೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ಇವತ್ತು ನಿನ್ನೆದ್ದು ಸಮಸ್ಯೆ. ಇದು ಹಲವಾರು ವರ್ಷದಿಂದ ಅವರಿಗೆ ಕಣ್ಣೆದುರು ಕಾಣ್ತಿದ್ರು ಕೂಡ ಕಣ್ಣು ಮುಚ್ಚಿ ಕುರುಡರಂತೆ ಮಾಡ್ತಾ ಇದ್ದಾರೆ. ಈ ರೀತಿಯ ಬೇಜವಾಬ್ದಾರಿ ಇರಬಾರ್ದು. ಇಂಥ ಬೇಜವಾಬ್ದಾರಿ ಅಧಿಕಾರಿ ಮನೆಗೆ ಕಳಿಸ್ತಕ್ಕ ಮತ್ತೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.